ಹಾಯ್ ಫ್ರೆಂಡ್ಸ್, ಬೆಳಗಿನಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಸಮಿತಿಗೆ ಎಣ್ಣೆ ಹಚ್ತಾ ಇದ್ದೇನೆ. ಇವತ್ತು ಎಣ್ಣೆ ಸ್ನಾನ ಮಾಡಬೇಕಲ್ವಾ, ದೀಪಾವಳಿಯ ಫಸ್ಟ್ ಡೇ, ಹಾಗೆ ಎಣ್ಣೆ ಹಚ್ಚುತ್ತಾ ಇದ್ದೇನೆ ಅವನಿಗೆ. ಕನ್ನಡ ಬಜಿಲೆ ಸಮಿತಿದು ಸ್ನಾನ ಎಲ್ಲ ಆಯಿತು. ಸಮಿತಿನ ಹೊಸ ಡ್ರೆಸ್ ನೋಡಿದ್ದು ತುಕಾ ಇಂಚಿಲೆ ಇನ್ನೆಲ್ಲ ಹೊಸತದ ಕ್ರೀಮ್ ಕಲರ್ ಅದ ವೈಟಾ?
ಕ್ರೀಮ್.
ಸಂಜೆಯಿಂದ ವ್ಲಾಗ್ ಮತ್ತೆ ಸ್ಟಾರ್ಟ್ ಮಾಡಿದೆ ನಾನು. ಮಕ್ಕಳೆಲ್ಲ ದೀಪ ಇಟ್ಟಿಗೆ ಕಾಯ್ತಾ ಇದ್ದಾರೆ. ಒಂದು ಕಡೆಯಲ್ಲಿ ಗುಡುಗು, ಏನು ಗುಡುಗುದ ಉಂಟು. ಇಲ್ಲಿ ಓಲೆ ಪಟಾಕಿ ಎಲ್ಲ ತಂದಿಟ್ಟಿದ್ದಾರೆ. ನನಗೆ ಹೆದ್ರಿಕೆ ಆಗ್ತದೆ ಮಕ್ಕಳಿಗೆ ಕೊಡಲಿಕ್ಕೆ. ನಾನು ನೋಡ್ತೇನೆ. ನನಗೆ ಓಲೆ ಪಟಾಕಿ ಹೊತ್ತಿಸ್ಲಿಕ್ಕೆ ಹೆದ್ರಿಕೆ, ಮಕ್ಕಳಿಗೆ ಸ್ವಲ್ಪ ಕೂಡ ಹೆದ್ರಿಕಿಲ್ಲ. ಕೊರು ನಿಕ್ಲು ಮುಟ್ಟೋರ್ಚು ಎಂಕ ಪೊಡಿಗೆ ಆಗು.
ದೂರ ದಕ್ಕೆ.
ನಾ ಒಂದು ವಿಡಿಯೋ.
ಸಣ್ಣ ದಕ್ಕೆ ಎಂಚಿನ ಆತು ದೂರ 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 ಎಂಚಿನ ಮಾರೆ ಮೆಂಟಲ್.
ಉಂಟು ಮಾರಾಯ.
ಅವು ಪೊತ್ತದಿ ನೆಜ್ಜಿ ದಾಲ.
ಪಡ್ದೆ.
All is well, all is well. ಒಳ್ಳೆ ದಕ್ಕೆ.
ಅವನಿಗೆ ಓಲೆ ಪಟಾಕಿ ಕೊಡಬೇಕಂತೆ. ಕ್ಲಾಸ್ ಎರಡನೇ ಕ್ಲಾಸ್, ಓಲೆ ಪಟಾಕಿ ಬಿಡುವ ಏಜ್ ಇದು. ಹೇಳಿದ್ರೆ ಕೇಳುದಿಲ್ಲ. ಆನ್ಲೈನ್ ಏತು ವರ್ಷ ಮಲ್ಲ?
ನಾಲರೆ.
ಹಾ, ಇಲ್ಲ ಆತ್ ಮಲ್ಲ ಅಲ್ಲ. ಹೇಳಿದ್ರೆ ಕೇಳುದಿಲ್ಲ ಈ ಮಕ್ಕಳು.
ಯಾರು ಈ ಸತಿ ಫಸ್ಟ್ ಟ್ರೈ.
ಅಯ್ಯೋ, ಏನ ತಾರೆ ತಿನ್ನುರ್ಚಿ ಜೋಕ್ಲೆ.
ಇವ ದೊಡ್ಡ.
ದೀಪಾವಳಿ ಒಮ್ಮೆ ಮುಗ್ದ್ರೆ ಸಾಕುಂದಾಗ್ತದೆ. ಈ ಪಟಾಕಿಯಲ್ಲಿ ಮಕ್ಕಳಿಗೆ ಅವರಿಗೆ ಹೆದರಿಕೆ ಇರುವುದಿಲ್ಲ. ನಮಗೆ ಪಟಾಕಿ ಏನಾದರೂ ಆದರೆ ಏನಾಗ್ತದೆ ಅಂತ ಅದರ ಅರಿವಿಲ್ಲದ ಮಕ್ಕಳು ಈಗ.
ನಾನಲ್ಲ, ಅವನು. ನಾನೇನ್ ಮಾಡಿದ್ದೇನೆ? ನಾನು ಇವಾಗ ಸ್ಟಾರ್ಟ್ ಮಾಡಿದ್ದೆ ಇವತ್ತು.
ಯಾವ ನಿಕ್ಲ ಪಟಾಕಿಗೆ ನಮ್ಮ ಚಾರ್ಲಿ ನಡುಗುತ್ತಾ ಇದ್ದಾನೆ, ಗಡ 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 ಅಂತ ನಡುಗುತ್ತಾ ಇದ್ದಾನೆ. ಇವಾಗ ಮಲಗಿದ್ದಾನೆ ಎದ್ರಿ. ಅವನು ಮನಸ್ಸಲ್ಲಿ ಅಂದ್ಕೊಳ್ಳೋದು, ಇವರ ಕರ್ಮದ ಪಟಾಕಿ, ದೀಪಾವಳಿ ಒಮ್ಮೆ ಮುಗ್ದ್ರೆ ಸಾಕು ಅಂತ. ನನ್ನಕ್ಕಿಂತ ಜಾಸ್ತಿ ಚಾರ್ಲಿಗೆ ಆಗ್ತಾ ಉಂಟು ಅಲ್ವಾ? ಎಂತ ಲೈಟಿಂಗ್ಸ್ ಹಾಕಿದ್ದೇನೆ ಸ್ವಲ್ಪ ಹೊತ್ತಾಗುವಾಗ. ಇವಾಗ ಕತ್ಲಾಗ್ಲಿಲ್ಲ, ಹಾಗೆ ಕಾಣಿಸುತ್ತಿಲ್ಲ. ಅವ ಏನಂಚ ಪಾರ್ತ ನಾವು ಒಡಿಯುಂಡೆನ ಕೆಬಿತ ಕಿವಿಯ ಹೋಲ್ಸ್ ದೊಡ್ಡದಾಗಿ ಹೀಗಾಗ್ತದೆ, ಮತ್ತೆ ಬಿದ್ದರೆ ಹೋಗ್ಲಿಲ್ವಾ?
ಅಮ್ಮ ಒಂದು ಕಟ್ಟಾದ್ರೆ.
ಗುಡುಗು ಬಡಿತಾ ಉಂಟು ಖುಷಿ, ಪಟಾಕಿ ಹೊಟ್ಟಿಸ್ಲಿಕ್ಕಿಲ್ಲ ಇವತ್ತು.
ಮನೆ ಒಳಗೆ.
ಗುಡುಗು ಬರ್ತಾ ಉಂಟು, ಇವಾಗ ಮಳೆ ಬರ್ತದೆ. ಏ ಲೈಟ್ ದೆಪ್ಪು, ಲೈಟ್ ದೆಪ್ಪು, ಲೈಟ್ ದೆಪ್ಪು. ಅವು ಪೋಪುಣಿಗೆ ತೆಡ್ಲಿಗೆ ಪೋ ಪೋ. ಸುಚಿ ಸುಚಿ, ಪಟಾಕಿ ಇಲ್ಲ ಸಮಿತೆ.
ಸಮಿತ ಕಲ್ಲಾದ. ಮಳೆ ನಿನ್ನೆ ಇಷ್ಟೊತ್ತಿಗೆ ಬಂದಿದ್ದು, ಇವತ್ತು ಸ್ವಲ್ಪ ಟೈಮ್ ಚೇಂಜ್ ಆಗಿದೆ. ಮಳೆಗೆ ನೆನಪಿಲ್ಲ ನಿನ್ನೆಯ ಟೈಮ್ ಅಲ್ವಾ?
ಮೋಡ ತುಂಬಾನೇ ಹಾಕಿದೆ, ಇವಾಗಂತೂ ಮಳೆ ಬರ್ತದೆ. ಹಾಗಾಗಿ ಸ್ವಲ್ಪ ದೀಪ ಹೊತ್ತಿಸಿಡುವ ಅಂತ. ಕತ್ಲಾಗ್ಲಿಲ್ಲ, ಇನ್ನು ಕತ್ಲಾಗ ಹೊತ್ತಿಸ್ಲಿಕ್ಕೆ ಆಗ್ಲಿಕ್ಕಿಲ್ಲ ಅಂತ ಸ್ವಲ್ಪ ಹೊತ್ತಿಸ್ತಾ ಇದ್ದೇನೆ. ಫಸ್ಟ್ ಡೇನೆ ನಾವು ಅಷ್ಟೇನು ಹೊತ್ತಿಸುವುದಿಲ್ಲ, ಸೆಕೆಂಡ್ ಡೇ ಕೂಡ ಇಲ್ಲ, ಥರ್ಡ್ ಡೇ ಸ್ವಲ್ಪ ಜಾಸ್ತಿ ಹೊತ್ತಿಸ್ತೇವೆ, ಫುಲ್ ಇಡ್ತೇವೆ ಥರ್ಡ್ ಡೇ. ಇವತ್ತು ಮಕ್ಕಳಿಗೋಸ್ಕರ ಸ್ವಲ್ಪ ಹೊತ್ತಿಸುವ ಅಂತ.
ಒಂದು ಮಳೆಯ ಅವಸ್ಥೆಯಿಂದ ಒಂದು ದೀಪಾವಳಿ ಕೂಡ ಸೆಲೆಬ್ರೇಟ್ ಮಾಡ್ಲಿಕ್ಕೆ ಆಗುದಿಲ್ಲ. ಮೂರನೇ ದಿವಸ ಆದರೂ ಮಳೆ ಬಿಟ್ಟಿದ್ರೆ ಒಳ್ಳೆಯದು. ಇವತ್ತಾದರೆ ಫಸ್ಟ್ ಡೇ, ಇವತ್ತೇನು ಅಷ್ಟೇನು ಗೌಜಿಲ್ಲ, ಆದರೆ ಕೂಡ ಇವತ್ತಿನ ದೀಪಾವಳಿ ಪುಸ್ಕ ಆಯಿತು. ಮಳೆ ಬರ್ತಾ ಉಂಟು, ಕರೆಂಟ್ ಹೋಯಿತು, ಗುಡುಗು ಬರ್ತಾ ಉಂಟು ನೋಡಿ. ಬೇಗ ಬೇಗ ನಕ್ಷತ್ರ ಗಡ್ಡಿ ಬಿಟ್ಪಲ್ಲ, ಚೂರು ಬಿಡ್ಲೆ ಬುಕ್ ಎಲ್ಲದ. ಹಾಂ, ಅಂಚೆ ರಟ್ಟವ್ರು ಚಪ್ಪು ಅಂಗಿಗೆ ಅಂಗಿಂದ ಅವನು ಮೇಲೆಗೆ ಬೂರುಂಟು ಸಮಿತ್. ಸಲ ಒಂದು ಸೆಲೆಬ್ರೇಷನ್ ಕೂಡ ಮಾಡ್ಲಿಕ್ಕೆ ಆಗುದಿಲ್ಲ, ಎಲ್ಲ ಸೆಲೆಬ್ರೇಷನ್ ಕೂಡ ಮಳೆ. ಚೌತಿಗೆ ಮಳೆ, ನವರಾತ್ರಿಗೆ ಮಳೆ, ಅಷ್ಟಮಿಗೆ ಮಳೆ, ಈ ದೀಪಾವಳಿಗೆ ಸಹ ಯಾಕೆ ಮಳೆ ಮಳೆ ನಿಲ್ಲುವುದಂತ ಮಳೆ ಬರ್ತಾ ಉಂಟು. ಗುಡುಗು ಬರುವಾಗ ಸಹ ಪಟಾಕಿ ನಕ್ಷತ್ರ ಕಡ್ಡಿ ಹೊತ್ತಿಸ್ತಾ ಇದ್ದಾರೆ. ಅದರಲ್ಲಿ ಕೂಡ ಜಗಳ, ಅವನಿಗೆ ಜಾಸ್ತಿ ಅಂತೆ, ಅವಳಿಗೆ ಕಮ್ಮಿ ಆಯ್ತಂತೆ. ಕರೆಂಟ್ ಇವಾಗ ಬಂದದಷ್ಟು. ಇವಾಗ ಗಂಟೆ ನೋಡಿ, ಲೈಟಿಂಗ್ಸ್ ಹೇಗೆ ಉಂಟು ಅಂತ. ಗಂಟೆ ಎಷ್ಟಾಯಿತು? 8:30 ಏನಾಯ್ತು. ಮಕ್ಕಳೆಲ್ಲ ಮಲಗಿದ್ರು, ಮಕ್ಕಳು ಮಲಗಲಿಲ್ಲ. ಖುಷಿ ಟಿವಿ ನೋಡ್ತಾ ಇದ್ದಾಳೆ, ಸಮಿತ್ ಮಲಗಿದ. ದೀಪ ಮಳೆ ಇವಾಗ ನಿಂತದ್ದು, ಕರೆಂಟ್ ಕೂಡ ಇವಾಗ ಬಂದದ್ದು.
ಹಾಗೆ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಚಿಕ್ಕ ವ್ಲಾಗ್ ಇವತ್ತಿದ್ದೊಂದು. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ. Thank you.